ನಾನಿವಾಗ ನಮ್ಮ ರೈತ ಮಿತ್ರ ನರ್ಸರಿಯ ಓನರ್ ಆದಂಥ ಜವರ್ ಶೆಟ್ಟರ್ ಜೊತೆ ಇದ್ದೀನಿ.
ಇಷ್ಟುದ್ದ ಗಿಡ ಕೊಡಬಾರ್ದು ರೈತರಿಗೆ, ಇಷ್ಟುದ್ದ ಗಿಡ ಕೊಡಿ, ಬದುಕ್ತಾನೆ ಅವನು.
ಹಾಂ
ಇದು ಚೆರಿ ಗಿಡ ಅಂತ ಸಹ ಬೇಕ್ರಿಲಿ ಹಣ್ಣು ಬಿಡುತ್ತಲ್ಲ ನೋಡಿ, ಕೆಂಪು ಹಣ್ಣು, ಆ ರೀತಿ ಇದು ಒಂದು ವರ್ಷಕ್ಕೆ ಬಿಡುತ್ತೆ.
ಹಾಂ ಹಾಂ
ಇದು ಮರ ಏನೂ ಆಗಲ್ಲ, ಇದು ಗಿಡನೇ, ಒಂದ್ ವರ್ಷಕ್ಕೆ ಫಲ ಬಿಡುತ್ತೆ ಇದು.
ಹಾಂ
ಯಾರೋ ಒಂದು ಗಿಡ ಹಾಕಿ ನನ್ಗೊಂದು ಓಟ್ ಹಾಕಿ ಅಂತ ಯಾರು ಅನ್ನೋದಿಲ್ಲ ಇಲ್ಲಿ ಈ ಜಗತ್ತಿನಲ್ಲಿ. ಈ ಬೆಣ್ಣಿನಲ್ಲಿ ಹಲವಾರು ಏಳು ತರ ಜಾತಿಗಳಿದೆ. ಅದ್ರಲ್ಲಿ ಒಂದು ಯಾಶ್ ವೆರೈಟಿ, ಒಂದು ಪಿಂಕ್ ಕಾಟನ್ನು, ಮತ್ತೆ ಇನ್ನೊಂದು ಬಲೂನು. ಮತ್ತೆ ರೈತರಿಗೆ ಪಾಪ ಗೊತ್ತಿರಲ್ಲ, ಯಾರೋ ನರ್ಸರಿಗೆ ಹೋಗಿರ್ತಾರೆ, ಯಾರೋ ಇದು ಮಾಡ್ತಾರೆ. ಆದ್ರೆ ಈ ರೈತ ಮಿತ್ರ ನರ್ಸರಿ ಯಾವತ್ತೂ ಮೋಸ ಮಾಡಕ್ಕಿಲ್ಲ. ರೈತರ ಪರವಾಗಿ ಹೋರಾಡೋದು, ನಾವು ರೈತರ ಪರವಾಗಿ ಇರೋದು, ಇರೋದೊಂದು ಜೀವ ರೈತರ ಪರವಾಗಿ ಹೋರಾಡೋದು, ಸತ್ತೋಗೋಣ. ನಾನು ಕೂಡ ಸ್ವಲ್ಪ ರೈತರಿಗೆ ಹತ್ತತ್ತು ಗಿಡನ ನಾನು ಫ್ರೀ ಕೊಡ್ತಾ ಇದ್ದೀನಿ. ಅವರು ದುಡ್ಡು ತಕೊಂಡ ಮೇಲೂ ಕೂಡ ನಾನು ಪರಿಸರ ಪ್ರೇಮಿಗಳಿಗೆ ಹತ್ತತ್ತು ಗಿಡನ ನಾನು ಫ್ರೀ ಕೊಡ್ತಾ ಇದ್ದೀನಿ ಸ್ವಾಮಿ.
ನಮಸ್ಕಾರ ದೊಡ್ಡವ್ರಿಗೆ, ಎಲ್ಲ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ನಾನು ಇವತ್ತು ಬ್ಲಾಗ್ ಶುರು ಮಾಡ್ತಾ ಇರೋದು ರೈತ ಮಿತ್ರ ಬಟರ್ ಫ್ರೂಟ್ ನರ್ಸರಿ ಮತ್ತು ಗಾರ್ಡನ್ ಇಲ್ಲಿಂದ. ಇವರು ಪ್ರಕೃತಿಯ ಸೇವೆಯಲ್ಲಿ ಅಂತ ಸ್ಲೋಗನ್ ಇಟ್ಕೊಂಡು ಹಣ್ಣಿನ ಗಿಡಗಳು, ಅಲಂಕಾರಿಕ ಗಿಡಗಳು ಹಾಗೆ ಶೋ ಗಿಡಗಳನ್ನ ರೈತರಿಗೆ ರಿಯಾಯಿತಿ ದರದಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಇವರ ಅಡ್ರೆಸ್ ಬಂದು ಕೊಳ್ಳೇಗಾಲ ಮೈಸೂರು ಮುಖ್ಯ ರಸ್ತೆಯಲ್ಲಿರುವ ಕುಂತೂರಿನ ಸರ್ಕಲ್ ಹತ್ರ ಇದೆ. ಇವ್ರದ್ದು ಫೇಸ್ಬುಕ್ ಮತ್ತೆ ಯೂಟ್ಯೂಬ್ ಚಾನಲ್ ಕೂಡ ಇದೆ, ತಪ್ಪದೆ ಫಾಲೋ ಮಾಡಿ. ಹಾಗೆ ಇವ್ರ ಕಾಂಟ್ಯಾಕ್ಟ್ ನಂಬರು ಮೇಲ್ಗಡೆ ಕೊಟ್ಟಿದ್ದಾರೆ. ನಾನಿವಾಗ ನಮ್ಮ ರೈತ ಮಿತ್ರ ನರ್ಸರಿಯ ಓನರ್ ಆದಂಥ ಜವರ್ ಶೆಟ್ಟರ್ ಜೊತೆ ಇದ್ದೀನಿ. ಈಗ ಅವರು ಅವರ ನರ್ಸರಿ ಒಳಗಡೆ ನನ್ನನ್ನು ಕರ್ಕೊ ಹೋಗ್ತಾರೆ. ಅವರ ನರ್ಸರಿಲಿ ಏನೇನು ಸ್ಪೆಷಲ್ ಇದೆ, ಯಾವ್ಯಾವ ಹೊಸ ಹೊಸ ರೀತಿಯ ಬಟರ್ ಫ್ರೂಟ್ಗಳಿದಾವೆ ಎಲ್ಲರನ್ನೂ ಸಂಪೂರ್ಣವಾಗಿ ತಿಳಿಸ್ತಾರೆ. ಬನ್ನಿ ಹೋಗೋಣ. ಅಣ್ಣ, ಅದು ಶೋ ಗಿಡಗಳ ಇವೆಲ್ಲ?
ಹಾ, ಇವೆಲ್ಲ ಸೋ ಗಿಡಗಳು ಅಕ್ಕಪಕ್ಕದಲ್ಲಿ ಲೇಡೀಸ್ಗಳಿಗೆ ಇಲ್ಲಿ ಮಡಿಕೊಳ್ಳೋದು ತುಂಬಾ ಅನುಕೂಲ ಆಗಿದೆ. ಅವ್ರಿಗೆ ಮನೆಗೆ ಒಂದು ಸೋ ಗಿಡನಾದ್ರೂ ಕೂಡ ತಕೊಂಡಾಗ ಮನೆ ಮುಂದ್ಗಡೆ ಮಡಿಕೊಳ್ತಾರೆ. ಇಲ್ಲಿ ಯಾರು ತಂದು ಕೊಡದಿರಂತ ಕಾಲದಲ್ಲಿ ಅವರು ಹಾಕೊಂಡಿಲ್ಲ, ಈ ರೈತರಿಗೆ ಯಾರು ಒದಗಿಸಿಲ್ಲ ಆವಾಗಿಂದ. ಇವಾಗ ನಾವು ಎರಡ್ ಸಾವಿರದಿಂದ ನಾಲ್ಕರಿಂದ ಒದಗಿಸ್ತಾ ಇದ್ದೀವಿ, ಇಪ್ಪತ್ನಾಲ್ಕರಿಂದ ಅವ್ರಿಗೆ.
ಇದು ಯಾವ ಗಿಡ ಇದು?
ಇದೆಲ್ಲ ಸೋ ಗಿಡ ಸ್ವಾಮಿ, ಇದೆಲ್ಲ ಸೋ ಗಿಡಗಳು. ಕೆಂಪು ಮತ್ತೆ ಹಸಿರು ಬರ್ತದೆ ಈ ಎಲೆ ನೋಡಿ.
ಹಾ,
ಇದು ಅಷ್ಟೇನೆ, ಇದು ಕೆಂಪು ಹಸಿರು ಇದೆಲ್ಲ ಬರ್ತದೆ. ಇದು ಆ ಗಾಳಿನ ಜಾಸ್ತಿ ಹಿಡಿದು ಇಟ್ಕೊಳ್ತಕ್ಕಂಥ ಒಂದು ಗಿಡಗಳು ಇವೆಲ್ಲ, ನಮ್ಮ ಆರೋಗ್ಯಕರವಾದಂತ ಒಂದು ಗಿಡಗಳು ಇವು.
ಅಂದ್ರೆ ಈ ತರ ಪಾಟ್ ಏನಾರ ಮಾರ್ತೀರಾ ನಿಮ್ ಕಡೆ ಸಿಗ್ತಾವ?
ಹಾ, ನಮ್ ಕಡೆ ಪಾಠನೂ ಕೂಡ ಮಾಡ್ತೀವಿ ನಾವು. ರೈತರಿಗೆ ಏನ್ ಸೌಲಭ್ಯ ಬೇಕೋ ಅದನ್ನೆಲ್ಲ ಮಾಡ್ಕೊಡ್ತೀವಿ ನಾವು.
ಒಳಗಡೆ ನೋಡೋಣ ನಡ್ರಿ.
ಬನ್ನಿ
ಬೇರೆ ಯಾವ್ಯಾವ ಗಿಡಗಳಿದಾವೆ ನಿಮ್ಮ ಹತ್ರ?
ನೋಡಿ ಸರ್, ಸೀಬೆ ಗಿಡ ಇದು ತೈವಾನ್ ಸೀಬೆ ಅಂತ ದಪ್ಪ ಸೈಜ್ ಬರ್ತದೆ.
ಹಾ ಹಾ ಹ್ಮ್
ಇದು ಒಂದು ವರ್ಷಕ್ಕೆ ಫಲ ಬಿಡುತ್ತೆ, ಒಂದು ವರ್ಷಕ್ಕೆ ಫಲ ಬಿಡುತ್ತೆ ಇದು.
ಒಂದು ವರ್ಷಕ್ಕೆ ಫಲ ಬಿಡುತ್ತೆ. ಓಕೆ, ಈಗ ಎಷ್ಟು ತಿಂಗಳು ಈ ಗಿಡಕ್ಕೆ?
ಈಗೆಲ್ಲ ಒಂದು ಒಂದು ವರ್ಷ ಆಗಿದೆ ಈಗ ಇದು.
ಒಂದು ವರ್ಷ ಆಗಿದೆ ಈ ಗಿಡ.
ಒಂದು ವರ್ಷ ಆಗಿದೆ. ನಮ್ಮ ಹೈಟು ನಮ್ಮ ಹೈಟ್ಲಿರ್ಬೇಕು. ಇಷ್ಟುದ್ದ ಗಿಡ ಕೊಡಬಾರ್ದು ರೈತರಿಗೆ, ಇಷ್ಟುದ್ದ ಗಿಡ ಕೊಡಿ, ಬದುಕ್ತಾನೆ ಅವನು.
ಹಾ,
ಇದು ಗಂಗಾ ಭಗವಾನ್ ಅಂತ ಸರ್ ತೆಂಗು.
ಹಾ.
ಇದು ತೆಂಗು ಭಗವಾನ್ ಅಂತ, ಗಂಗಾ ಭಗವಾನ್ ಅಂತ. ಅಂದ್ರೆ ನೀರು ಜಾಸ್ತಿ ಇರ್ತದೆ ಇದರಲ್ಲಿ. ಇದು ಮೂರು ವರ್ಷದ ಒಳಗಡೆನೆ ಫಲ ಇದು, ಮೂರು ವರ್ಷಕ್ಕೆ ಮಾತ್ರ.
ನೀರ್ ಜಾಸ್ತಿ.
ಇದು ಹನ್ನೆರಡು ವರ್ಷಕ್ಕೆ ಬದುಕುತ್ತೆ ಅಷ್ಟೇ ಇದು. ಇದು ನಮ್ ನಾಟಿ ತರ ಇಲ್ಲ. ಇದು ಸರ್ ಸ್ಟಾರ್ ಫ್ರೂಟ್ ಅಂತ ಹಣ್ಣು, ಸ್ಟಾರ್ ಫ್ರೂಟ್ ಹಣ್ಣು ಅಂತ.
ಹಾ.
ಇದು ಚೆರಿ ಗಿಡ ಅಂತ ಸರ್. ಬೇಕ್ರಿಲಿ ಹಣ್ಣು ಬಿಡುತ್ತಲ್ಲ ನೋಡಿ, ಕೆಂಪು ಹಣ್ಣು, ಆ ರೀತಿ ಇದು ಒಂದು ವರ್ಷಕ್ಕೆ ಬಿಡುತ್ತೆ.
ಹಾ
ಇದು ಮರ ಏನೂ ಆಗಲ್ಲ, ಇದು ಗಿಡನೇ, ಒಂದ್ ವರ್ಷಕ್ಕೆ ಫಲ ಬಿಡುತ್ತೆ ಇದು.
ಹಾ. ಅಂದ್ರೆ ಎಷ್ಟು ದಿನ, ಎಷ್ಟು ವರ್ಷ ಇರುತ್ತೆ ಅದಕ್ಕೆ ಲೈಫ್?
ಇದು ಸುಮಾರು ಒಂದು ಹತ್ತು ಹದಿನೈದು ವರ್ಷ ಇರುತ್ತೆ ಸರ್ ಇದು.
ಅಷ್ಟಿರುತ್ತಾ? ಮನೇಲೂ ಬೆಳೆಸ್ಬೋದಾ ಅದನ್ನೆಲ್ಲ?
ಮನೇಲಿ ಬೆಳೆಸೋದು, ನಿಮ್ಮ ಮುಂಭಾಗದಲ್ಲಿ ಒಂದು ದೊಡ್ಡ ಪಾಟ್ ಹಾಕೊಂಡು ಬೆಳೆಸ್ಕೋಬಹುದು.
ಹಾ, ಹೌದಾ?
ಹಾ, ಒಂದು ಹತ್ತು ಕೆಜಿ ಪಾಕೆಟ್ ಮಣ್ಣಲ್ಲಿ ಬೆಳೆಸ್ಕೋಬಹುದು ಇದನ್ನ.
ಹೌದಾ?
ಹಾ, ಅದೇನು ತೋಟಕ್ಕೆ ನೆಡಬೇಕು ಅಂತ ಏನು ಲಿಸ್ಟ್ ಇಲ್ಲ ಅದನ್ನ. ನೋಡಿ ಸರ್, ಇದು ಹಲಸು. ಈ ಹಲಸು ಸಹ ರೆಡ್ ಅಲ್ಸರ್ ಬರ್ತದ.
ಹಾ, ಟ್ಯಾಗ್ ಲೈನ್ ಎಲ್ಲ ಹಾಕ್ಬಿಟ್ಟಿದ್ದೀರಾ.
ಹ್ಮ್, ಇದೆಲ್ಲ ಬೋರ್ಡೆ ಹಾಕಿದೀವಿ, pink jack fruit ಅಂತ ಇದೆ.
Pink jackfruit ಇದೇ ತರ ಬರುತ್ತಾ ಇದು ಪಿಂಕ್ ಕಲರ್ ಅಲ್ಲಿ?
ಹಾ, ಇದೇ ತರ ಬರುತ್ತೆ ಸರ್ ಹಣ್ಣು. ಹಾ, ಹಣ್ಣು ಇದು ನೋಡಿ, ಇದೇ ಬೇರೆ ಐಟಮ್ ಸರ್.
ಹಾ
ಇದು ಹಲಸಿನೆ, ಇದು ಹಸು ಬರುತ್ತೆ, ಒಳಗಡೆ ತೊಳೆ ಕೆಂಪಿರುತ್ತೆ.
ಹಾ. ರೆಡ್ ರೆಡ್ ಜಾಕ್ ಫ್ರೂಟ್ ಇದು.
ಇದು ರೆಡ್ ಜಾಕ್ ಫ್ರೂಟು, ಅದು ರೆಡ್ ಅದು ಫುಲ್ಲು.
ಹಾ, ಏನು ಹೊಸ ತರ ಇದಾವಲ್ಲ ಎರಡೂನು, ಎಲ್ಲಿಂದ ತರಿಸಿದ್ದು ಇದು ಎರಡು?
ಇವೆರಡು ಹೊಸ ಐಟಮ್ ಹೊಸ ಕಂಡಿಡಿದ್ರು ಸರ್ ಇವಾಗ.
ಹಾ
ಅವರು ಒಂದು ವರ್ಷದೊಳಗೆ ಒಂದು ಇದಾಯ್ತು, ಇಷ್ಟುದ್ದ ಮರ ಆದಾಗ್ಲೇ, ಇಷ್ಟಪ್ಪ ಮರ ಆಗಲೇ ಅದು ಫಲ ಬಿಡುತ್ತೆ.
ಹಾ. ಹೌದಾ?
ಒಂದು ಮುಂಗೈಗೆ ಹತ್ರ ಆದ್ರೂ ಸಾಕು ಗೆಡ್ಡೆ, ಆವಾಗಲೇ ಫಲ ಬಿಡುತ್ತೆ.
ಹಾ,
ಒಂದು ವರ್ಷಕ್ಕೆಲ್ಲ ಒಂದೂವರೆ ವರ್ಷಕ್ಕೆಲ್ಲ ಫಲ ಬಿಡುತ್ತೆ ಸ್ವಾಮಿ. ಅದು ಆರೆಂಜ್ ಸ್ವಾಮಿ, ಆರೆಂಜ್ ಅದು ಮೂರು ವರ್ಷದೊಳಗೆ ಫಲ ಅದು ಆರೆಂಜು.
ಆರೆಂಜು ನಮ್ಮ ಈ ವಾತಾವರಣದಲ್ಲಿ ಬೆಳಿಬೋದಾ?
ನಮ್ಮ ವಾತಾವರಣಕ್ಕೆ ಬೆಳೆದಿದೆ, ಆಲ್ರೆಡಿ ರೈತರಿಗೆ ಕೊಟ್ಟಿದ್ದೀನಿ, ಆಲ್ರೆಡಿ ಕೂಡ ಬೆಳೆದಿದ್ದಾರೆ.
ಹಾ ಹಾ
ಸೇಬನ್ನು ಕೊಟ್ಟಿದ್ದೀನಿ ನಮ್ಮ ಕೊಳ್ಳೇಗಾಲದ ಏರಿಯಾದಲ್ಲಿ, ಮತ್ತೆ ಸೇಬು, ಮತ್ತೆ ಚೆರಿ ಹಣ್ಣು, ಮತ್ತೆ ನಿಂಬೆ, ಐದು ತೈವಾನ್ ಒಂದು ದಾಳಿಂಬೆ ಎಲ್ಲ ಕೊಟ್ಟು ಸೇಬು ಕೂಡ ಕೊಟ್ಟಿದ್ದೀನಿ.
ಹಾ ಹಾ
ಈಗ ಆಲ್ರೆಡಿ ಬೆಳೆದು ದ್ರಾಕ್ಷಿನೂ ಕೂಡ ಕೊಟ್ಟಿದ್ದೀನಿ ಪಕ್ಕದಲ್ಲಿ. ಇಲ್ಲಿ ಅವರು ಬೆಳೆದು ಕೊಟ್ಟಿದ್ದಾಗ ತಂದು ಬಪ್ಪ ಅಂತ ವಾಟ್ಸಪ್ ಎಲ್ಲ ಕಳ್ಸಿದ್ದಾರೆ ನನ್ಗೆ.
ಹಾ.
ನನ್ ಗಿಡ ನೋಡಿ ಹಿಂಗೆ ನಿಮ್ ಕೊಟ್ಟಿದ್ದ ಗಿಡ ಈ ರೀತಿ ಇದೆ, ದ್ರಾಕ್ಷಿ ಹೆಂಗ್ ಬಿಟ್ಟಿದೆ, ಮತ್ತೆ ಹಲಸೆ ಹೆಂಗ್ ಬಿಟ್ಟಿದೆ, ಮತ್ತೆ ಆರೆಂಜ್ ಹೆಂಗ್ ಬಿಟ್ಟಿದೆ ಅಂತ ತೋರಿಸ್ತಾರೆ ರೈತರು ನನ್ಗೆ. ನನ್ಗೆ ತುಂಬಾ ಸಂತೋಷ ಆ ರೀತಿ ತೋರಿಸೋದಕ್ಕೆ.
ಬೇರೆ ಯಾವ ಗಿಡ ಇದಾವೆ ಇಲ್ಲಿ ಮುಂದ್ಗಡೆ?
ಇದು ಸೀತಾರ ಸೀತಾಫಲ ಅಂತ ಸ್ವಾಮಿ ಇದು.
ಹಾ
ಇದು ರಾಮಫಲ ಅಂತ, ಇದು ಲಕ್ಷ್ಮಣ ಫಲ ಅಂತ, ಇದು ಸಪೋಟ, ಆ ತೈವಾನ್ ಸಪೋಟ ಅಂತ ಉದ್ದ ಬರ್ತದೆ ನೋಡಿ.
ಹಾ ಹಾ ಹಾ.
ಇದು ವಾಟರ್ ಆಪಲ್,
ವಾಟರ್ ಆಪಲ್.
ಇದು ವಾಟರ್ ಆಪಲ್. ಇದು ದಾಳಿಂಬೆ ಸರ್, ದಾಳಿಂಬೆ.
ಹಾ,
ಇದು ಆರೆಂಜ್ ಸರ್,
ಆರೆಂಜು
ಇದು ಆರೆಂಜು. ಇದು ನಿಂಬೆ, ಆರು ತಿಂಗಳಿಗೆ ಬಿಡುತ್ತೆ ಇದು. ಇಷ್ಟೊಂದು ಚಿಕ್ಕ ಗಿಡಲ್ಲೇ ಬಿಡುತ್ತೆ ಇದನ್ನು. ಇದು ಚಿಕ್ಕ ಗಿಡಲ್ಲೇ ಬಿಡುತ್ತೆ ಸರ್, ಆರು ತಿಂಗಳದ್ದು ಸರ್, ಹೈಬ್ರಿಡ್ ತರ.
ಆರು ತಿಂಗಳದು ಹೈಬ್ರಿಡ್ ತರನಾ?
ಮತ್ತೆ ಕೆಂಪು ನೇರಳೆ, ಮತ್ತೆ ಕಪ್ಪು ನೇರಳೆ, ಮತ್ತೆ ವೈಟ್ ನೇರಳೆನೂ ಇದೆ.
ಫ್ಲವರ್ಗಳಲ್ಲಿ ಯಾವ್ಯಾವ ಸಿಗುತ್ತೆ ನಿಮ್ಮ ಹತ್ರ?
ನಮ್ಮ ಹತ್ರ ಗುಲಾಬಿ ಸಿಗುತ್ತಾ, ಮತ್ತೆ ಮಲ್ಲಿಗೆ ಸಿಗುತ್ತಾ, ಏಳು ಸುತ್ತಿನ ಮಲ್ಲಿಗೆ ಸಿಗುತ್ತಾ, ವಾಸ್ತು ಗಿಡ ಸಿಗುತ್ತಾ, ಹಲವಾರು ಐಟಮ್ಗಳು ಹೂವಿನ ಗಿಡ ಎಲ್ಲ ಸಿಗ್ತಾವ ಸರ್.
ನಾವೇ ಕೃತಕ ಮಾಡಿ ನಾವು ಕೊಡೋದು ರೈತರಿಗೆ.
ಸರ್, ನೀವು ಹೆಚ್ಚಾಗಿ ಯಾವ ಗಿಡಗಳನ್ನ ಬೆಳಿತೀರಾ?
ನಾವು ಜಾಸ್ತಿ ಬೆಳಿಬೇಕಾದಂತ ಬಟರ್ ಫ್ರೂಟ್ ಅವಕಾಡ ಸರ್ ನಮ್ದು ಜಾಸ್ತಿ. ನಾವು ಬನ್ನಿ ಅಲ್ಲಿ ನರ್ಸರಿ ಇದೆ, ಇದೇನು ಸ್ವಲ್ಪ ಇದು ಆಫೀಸು, ಅಲ್ಲಿ ದೊಡ್ಡ ನರ್ಸರಿಗೆ ಹೋಗೋಣ.
ನಮ್ಮ ರೈತರು ಇದನ್ನ ಅಂದ್ರೆ ಇವಾಗ ನೀವು ನೋಡ್ತಾ ಇದ್ರಲ್ಲ, ಈ ನರ್ಸರಿನ ಒಂದು ಆಫೀಸ್ ತರ ಮಾಡ್ಕೊಂಡಿದ್ದಾರೆ. ಮತ್ತೆ ಇವ್ರದ್ದು ಒಂದು ದೊಡ್ಡ ನರ್ಸರಿ ಕೂಡ ಇದೆ. ಬನ್ನಿ ಅಲ್ಲಿ ಹೋಗ್ತೀನಿ, ಅಲ್ಲಿ ಅವ್ರು ಏನೇನ್ ಬೆಳೆದಿದ್ದಾರೆ ಅದನ್ನೆಲ್ಲ ಸಂಪೂರ್ಣವಾಗಿ ನಿಮ್ಗೆ ತಿಳಿಸ್ತೀನಿ. ನಾನಿವಾಗ ನಿಮ್ಮನ್ನೆಲ್ಲ ನಮ್ಮ ರೈತ ಮಿತ್ರ ನರ್ಸರಿಯವರ ಬೆಣ್ಣೆಹಣ್ಣು ಅಂದರೆ ಬಟರ್ ಫ್ರೂಟ್ ನರ್ಸರಿ ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ಸುಮಾರು ಮುಕ್ಕಾಲು ಎಕರೆಯಷ್ಟು ದೊಡ್ಡದಾಗಿದೆ, ತುಂಬ ವಿಶಾಲವಾದಂತಹ ನರ್ಸರಿಗಳಾಗಿದೆ. ಇಲ್ಲಿ ಅವರು ಮಾಡುವಂಥ ಬೆಣ್ಣೆ ಹಣ್ಣುಗಳ ಕೃಷಿ ಹೇಗಿರುತ್ತೆ ಅದರ ಸಂಪೂರ್ಣ ಮಾಹಿತಿನ ನಮ್ಮ ಜವರ ಶೆಟ್ಟಿಯವರು ರೈತರು ನಮಗೆಲ್ಲ ತಿಳಿಸ್ಕೊಡ್ತಾರೆ. ಬನ್ನಿ ಹೋಗೋಣ.
ನಮ್ಮ ಹೆಸರು ಜವರ್ ಶೆಟ್ಟಿ ಅಂತ, ಕುಂತೂರು ಮೂಳೆ ಅಂತ, ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ತಾಲೂಕು. ಏನಾಗಬೇಕಾಯ್ತು ಹೇಳಿ ಸ್ವಾಮಿ?
ಸರ್, ಈಗ ನೀವು ನರ್ಸರಿ ಮಾಡಿದ್ದೀರಾ, ಪೂರ್ತಿ ಬಟರ್ ಫ್ರೂಟ್ ನರ್ಸರಿ ಮಾಡಿದ್ದೀರಾ ಅಂತ ಹೇಳಿದ್ರು ನಮ್ಮ ಸ್ನೇಹಿತರೊಬ್ರು.
ಹೌದು ಹೌದು ಹೌದು
ಅದಕ್ಕೆ ನಿಮ್ಮನ್ನ ಹಿಂಬಾಲಿಸ್ಕೊಂಡು ನಾವು ಬಂದಿದ್ದೀವಿ.
ಹೌದು.
ನಿಮ್ಮಲ್ಲಿ ಯಾವ್ಯಾವ ವೆರೈಟಿ ಬಟರ್ ಫ್ರೂಟ್ ಸಿಗುತ್ತೆ,
ಹ್ಞೂ
ಯಾವಾಗಿಂದ ಶುರು ಮಾಡಿದ್ದೀರಾ, ಅದೆಲ್ಲ ಸ್ವಲ್ಪ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೀರಾ?
ಹ್ಞೂ ಸುಮಾರು ಒಂದು ನಾವು ಮಾಡಿ ಹತ್ತು ವರ್ಷ ಆಯಿತು. ಹತ್ತು ವರ್ಷದಿಂದ ನಾವು ಸುಮಾರು ಎಲ್ಲ ರಾಜ್ಯಗಳಿಗಾಗಲಿ ಮತ್ತು ಎಲ್ಲ ಜಿಲ್ಲೆಗಳಿಗೂ ಕೂಡ ಮತ್ತು ಎಲ್ಲ ಊರುಗಳು ತಾಲೂಕು ಕೂಡ ನಾವೆಲ್ಲ ಕೊಟ್ಟಿದ್ದೀವಿ. ಈಗಾಗಲೇ ಹತ್ತು ವರ್ಷದಲ್ಲಿ ಸುಮಾರು ಒಂದು ಲಕ್ಷಾಂತರ ಗಿಡಗಳನ್ನ ನಾವು ರೈತರಲ್ಲಿ ನಾವು ಅವ್ರ ಹತ್ರ ಪರಿಸರಗಳನ್ನ ಬೆಳೆಸಬೇಕು ಅಂತ ರೈತರ ಜಮೀನಿನಲ್ಲಿ ನಾವು ಪಣ ತೊಟ್ಟಿ ನಿಂತಿದ್ದೇವೆ. ಆದ್ದರಿಂದ ನಾವು ನರ್ಸರಿನೇ ನಾವು ಇದನ್ನೇ ಮಾಡಬೇಕು ಅಂತ ನನ್ನ ಮನಸ್ಸಿನಲ್ಲಿ ಅಳವಡಿಸ್ಕೊಂಡಿದ್ದೀನಿ ಸ್ವಾಮಿ. ಆದ್ದರಿಂದ ನಾನು ರೈತರಿಗೆ ನಾನು ಆದಷ್ಟು ಕೂಡ ಜಮೀನುಗಳಲ್ಲಿ ನನಗೆ ಅವಕಾಡ ಹಾಕಿ ಇದನ್ನ ಮೂವತ್ತು ರೂಪಾಯಿನ ಅಕ್ಕಿ ಮತ್ತೆ ರಾಗಿ ಭತ್ತ ಬೆಳಿಬೇಡಿ, ಹೊರದೇಶದಲ್ಲಿ ಅದ್ ನೂರು ರೂಪಾಯಿನ ಹಣ್ಣು ಕೆ ಜಿಗೆ ಬೆಳೀತಕ್ಕಂಥದ್ದು ಅಂಥ ಹಣ್ಣುಗಳನ್ನ ನಮ್ಮ ರಾಜ್ಯದಲ್ಲೇ ಬೆಳೀರಿ ಅಂತೂ ನಾವು ಇಲ್ಲಿ ಕರ್ನಾಟಕದಲ್ಲಿ ಹುಟ್ಟಿ ನಾವು ಇವತ್ತಿನ ದಿನದಲ್ಲಿ ಪರಿಸರ ಪ್ರೇಮಿಗಳ ಬಗ್ಗೆ ನಾವು ತಿಳ್ಕೋಬೇಕಾದಂಥ ಒಂದು ಅವಶ್ಯಕತೆ ಇದೆ. ಆದ್ರಿಂದ ನಾನು ಈ ಅವಕಾಡ ನನ್ನ ಮರಗಳನ್ನ ನಾನು ಸೃಷ್ಟಿ ಹೇಳಿದ್ದೀನಿ. ಯಾಕೆ ಅಂತ ರೈತರಿಗೂ ಕೊಟ್ಟರೆ ಅದ್ರ ಆದಾಯನೂ ಸಿಗುತ್ತೆ, ಮತ್ತೆ ಮಳೆನೂ ಆಗುತ್ತೆ, ಮತ್ತೆ ಆ ಸುರಕ್ಷಿತವಾದಂಥ ಒಂದು ಗಾಳಿನೂ ಸಿಗುತ್ತೆ. ನಾವು ರಾಜಕೀಯ ಎಲ್ಲ ನೋಡಿದ್ದೀವಿ, ನಾವು ತಾಲೂಕು ಪಂಚಾಯತಿ ಮೆಂಬರ್ ಎಲ್ಲ ಆಗಿದ್ವು. ಆ ರಾಜಕೀಯನ ಬಿಟ್ಟು ಮತ್ತೆ ಯಾವತ್ತು ಬೇಡ ಅಂತ ಬಿಟ್ಟು ಮತ್ತೆ ನಾನು ಪರಿಸರ ಪ್ರೇಮಿಗಾಗಿ ನರ್ಸರಿ ಇದಕ್ಕೆ ನಾನು ಹಾಕೊಂಡಿದ್ದೀನಿ ಸ್ವಾಮಿ. ಅದರಿಂದ ಯಾವ ರಾಜಕೀಯ ಬೇಕಾದ್ರೆ ಹಣ ಕೊಡಿ ಆ ಓಟ್ ಹಾಕಿ, ಹಣ ಕೊಡಿ ಓಟ್ ಹಾಕಿ ಅಂತಂದ್ರೆ ಹೊರತು ಈ ಕರ್ನಾಟಕ ರಾಜ್ಯದಲ್ಲಿ ಯಾವ ಪ್ರತಿಯೊಬ್ಬ ಪಕ್ಷದವನು ಯಾರೋ ಒಂದು ಗಿಡ ಹಾಕಿ ನನ್ಗೊಂದು ಓಟ್ ಹಾಕಿ ಅಂತ ಯಾರೂ ಅನ್ನೋದಿಲ್ಲ ಇಲ್ಲಿ ಈ ಜಗತ್ತಿನಲ್ಲಿ. ಇವತ್ತಿನ ದಿವಸದಲ್ಲಿ ಮರ ಗಿಡಗಳಲ್ಲಿ ನಾವು ನಾವಿಂದ ಮರ ಗಿಡಗಳು ಅಂತ ಜನಗಳಿಗೆ ಗೊತ್ತಿಲ್ಲ, ಆದ್ರೆ ರಾಜಕೀಯದವ್ರಿಗೂ ಕೂಡ ಗೊತ್ತಿಲ್ಲ. ಆದ್ರೂ ಕೂಡ ನಮ್ಮಂತರ ನಾವು ಎಚ್ಚರಿಸ್ತಾ ಇರ್ತೀವಿ, ಆದ್ರೂ ಕೂಡ ಕೇಳ್ತಾ ಇಲ್ಲ. ಆದ್ರಿಂದ ಸ್ವಾಮಿ ನಾವು ರೈತರ ಜಮೀನುಗಳಗ ನಾವು ಆದಷ್ಟು ನಮ್ಗೆ ಅವ್ರಿಗೆ ಮಾಹಿತಿಗಳನ್ನ ಕೊಟ್ಟು ಈ ಒಂದೇ ವೆರೈಟಿದ ಬೆಣ್ಣೆ ಹಣ್ಣಿನ ವಿಧಾನದಲ್ಲಿ ಹಲವಾರು ವೆರೈಟಿಗಳಿದೆ. ನಮ್ಮ ರಾಜ್ಯಕ್ಕೆ ಯಾವ ಗಿಡಗಳನ್ನ ಅಳವಡಿಸುತ್ತದೆ, ಎಷ್ಟು ಉಷ್ಣಾಂಶತೆ ಅದನ್ನ ನಾವು ನೋಡಿ ಮತ್ತೆ ಆ ರೈತರ ಜಮೀನಿಗೆ ನಾವು ಕೊಟ್ಟು ನಾವು ನಾಟಿ ಮಾಡಿ ಮತ್ತೆ ಅವರಿಗೆ ಆ ಅದನ್ನ ಒಂದು ಸರಿಯಾದ ರೀತಿಯಲ್ಲಿ ಮಾಹಿತಿಗಳನ್ನ ಕೊಟ್ಟು ಬೆಳೆಸ್ತಾ ಇದ್ದೀವಿ. ಸುಮಾರು ಒಂದು ಹತ್ತು ವರ್ಷದಲ್ಲಿ ಇವಾಗ ನಾನು ರೈತರಿಗೆ ಸುಮಾರು ಎಲ್ಲಾ ರಾಜ್ಯದಲ್ಲೂ ಕೂಡ ಎಲ್ಲಾ ತಾಲೂಕು ಕೂಡ ನಾವು ಬೆಳೆಸಿ ಮತ್ತೆ ಹಣ್ಣು ಬಿಟ್ಟು ಬಂದಿದ್ದೀವಿ. ಅದರಲ್ಲೂ ಕೂಡ ಮಾರ್ಕೆಟ್ ಕೂಡ ಮಾಡ್ತಾ ಇದ್ದೀವಿ. ಇವಾಗ ಫಾರಿನ್ ಸೀಸೆ ಸುಮಾರು ಹೊರ ರಾಜ್ಯದೆಲ್ಲ ಫಾರಿನ್ ವೆರೈಟಿಗಳನ್ನ ತಗೊಳ್ತಾರೆ, ನಮ್ಮ ಇಂಡಿಯಾದೆಲ್ಲ ಇಂಡಿಯನ್ ವೆರೈಟಿಗಳು ತಗೊಳ್ತಾರೆ. ಈ ಬೆಣ್ಣಿನಲ್ಲಿ ಹಲವಾರು ಏಳು ತರ ಜಾತಿಗಳಿದೆ. ಅದರಲ್ಲಿ ಒಂದು ಯಾಶ್ ವೆರೈಟಿ, ಒಂದು ಪಿಂಕ್ ಕಾಟನ್ನು, ಮತ್ತೆ ಇನ್ನೊಂದು ಬಲೂನು, ಮತ್ತೆ ಕ್ರಿಕೆಟು, ಮತ್ತೆ ರೆಡ್ ಕಲರ್, ಈ ರೀತಿ ಇಷ್ಟೊಂದು ವಿಧಗಳಿದೆ. ಇದರಲ್ಲಿ ಜಾಸ್ತಿ ಎಣ್ಣೆ ಅಂಶ ಇರ್ತಕ್ಕಂಥ ಯಾಶ್ ವೆರೈಟಿಲಿ ಎಣ್ಣೆ ಅಂಶ, ಇದನ್ನ ಹಲವಾರು ವೆರೈಟಿಗಳನ್ನ ಯೂಸ್ ಮಾಡ್ತಾರೆ. ಯಾವುದು ಬ್ಯೂಟಿ ಪಾರ್ಲರ್ಗೆ ಹೋಗುತ್ತೆ, ಮತ್ತೆ ಅಡಿಗೆ ಎಣ್ಣೆ ತಯಾರಿಗೆ ಹೋಗುತ್ತೆ, ಮತ್ತೆ ಬೇಕರಿಗೆ ಹೋಗುತ್ತೆ, ಮತ್ತೆ ಶಾಂಪ್ ತಯಾರಿಗೆ ಹೋಗುತ್ತೆ. ಸುಮಾರು ಹಲವಾರುಗಳ ಎಣ್ಣೆಗ ನಾವು ರೈತರು ಹಲವಾರು ಕೂಡ ನಾವು ಕಂಡುಹಿಡ್ಕೊಂಡಿದ್ದೀವಿ. ಈಗ ಟೆಕ್ನಾಲಜಿ ಇರೋದ್ರಿಂದ ಈ ಮರದಲ್ಲಿ ಎಣ್ಣಿನ ಜಾತಿ ಲಕ್ಷಣಗಳಿದೆ ಅಂತ ನಾವು ವಿಜ್ಞಾನಿಗಳು ಕೂಡ ಕಂಡುಹಿಡಿದು ಸಂಶೋಧನಾ ಕೇಂದ್ರ horticulture department Chattahalli and Madikeri taluk ಇದೆಯಲ್ಲ ಸರ್, ಅಲ್ಲಿ ನಾವು ಟ್ರೈನಿಂಗ್ ಮಾಡಿ ನಾವು ಅಲ್ಲಿ ಐದು ವರ್ಷ ಟ್ರೈನಿಂಗ್ ಮಾಡಿ ಮತ್ತೆ ನಮ್ಮ ಚಾಮರಾಜನಗರ ಜಿಲ್ಲೆಗೆ ಬಂದು ಇದು ಬರ ಪಡೆದ ಪ್ರದೇಶ, ಇದು ಬರ ಪೀಡಿತ ಪ್ರದೇಶ, ಏನು ಮರಗಿಡಗಳಿಲ್ಲ ಅಂದ್ಬಿಟ್ಟು ನಾವು ಇಲ್ಲಿ ಚಾಮರಾಜನಗರದ ಜಿಲ್ಲೆಯಲ್ಲೇ ಹಾಕ್ಬೇಕು ಅಂತ ನಾವು ಈ ನರ್ಸರಿನ ಹಾಕಿ ಮತ್ತೆ ರೈತರಿಗೆ ನಾವು ಆ ಸುಮಾರು ಮಾಹಿತಿಗಳನ್ನ ಹೇಳಿ ಈ ಮರಗಳ ಬಗ್ಗೆ ಹೇಳಿ ಇದ್ರು ಕೂಡ ರೈತರಿಗೆ ಅಕ್ಕಪಕ್ಕದ ಜಮೀನಿನ ರೈತರಿಗೆಲ್ಲ ಹೇಳಿ ಈಗ ಹಣ್ಣು ಬಿಡಿಸಿ ಪಾಪ ಅವ್ರಿಗೆ ಈಗ ಮಾರ್ಕೆಟಿಂಗ್ ಕೂಡ ಮಾಡ್ತಾ ಇದ್ದಾರೆ. ಈಗ ಸುಮಾರು ಒಂದು ಹಣ್ಣು ಒಂದು ನೂರೈವತ್ತು ಇನ್ನೂರು ರೂಪಾಯಿ ಕೆಜಿ ಹೋಗುತ್ತೆ ಇವಾಗ. ಬಟ್ ಆದ್ರೆ ವರ್ಷದಲ್ಲಿ ಎರಡು ಫಸಲು ಬಿಡ್ತಿರುತ್ತೆ. ನಾವು ಗ್ರಾಫ್ಟೆಡ್ ಮಾಡೋದ್ರಿಂದ ನಾವು ಈ ಗಿಡ ನೀವು ಸುಮ್ಮನೆ ನಾವು ತರಕ್ ಆಗೋದಿಲ್ಲ. ಹೊರ ರಾಜ್ಯಗಳಿಂದ ತಂದು ನಮ್ಮ ರಾಜ್ಯದ ಹವಾಗುಣಕ್ಕೆ ಕೃತಕ ಮಾಡಿ ಅದನ್ನ ರೈತರುಗಳಿಗೆ ಕೊಡಬೇಕು. ಎಷ್ಟು ಹವಾಗುಣ ಇದೆ, ಏನಿದೆ, ಇದ್ರ ಯಾವ ಪಸ್ ಯಾವ ಮರ ಯಾವ ವೆರೈಟಿ ಆಗಿದ್ರೆ ಬರುತ್ತೆ ಅನ್ನೋದನ್ನ ನಾವು ಕನ್ಫರ್ಮ್ ಮಾಡ್ಕೊಳ್ಬೇಕು. ರೂಮ್ ರೈತರಿಗೆ ಪಾಪ ಗೊತ್ತಿರಲ್ಲ, ಯಾರೋ ನರ್ಸರಿಗೆ ಹೋಗಿರ್ತಾರೆ, ಯಾರೋ ಇದು ಮಾಡ್ತಾರೆ. ಆದ್ರೆ ಈ ರೈತ ಮಿತ್ರ ನರ್ಸರಿ ಯಾವತ್ತೂ ಮೋಸ ಮಾಡಕ್ಕಿಲ್ಲ. ರೈತರ ಪರವಾಗಿ ಹೋರಾಡೋದು, ನಾವು ರೈತರ ಪರವಾಗಿ ಇರೋದು, ಇರೋದೊಂದು ಜೀವ, ರೈತರ ಪರವಾಗಿ ಹೋರಾಡೋದು, ಸತ್ತೋಗೋಣ, ಇಷ್ಟೇ ಸರ್ ನಮ್ ಕೆಲಸ. ಅದಕ್ಕಾಗಿ ಸರ್ ಸರ್ ನನ್ನ ನರ್ಸರಿ ರೈತರುಗಳಿಗೆ ಕೂಡ ನಾನು ಕೂಡ ಸ್ವಲ್ಪ ರೈತರಿಗೆ ಹತ್ತತ್ತು ಗಿಡನ ನಾನು ಫ್ರೀ ಕೊಡ್ತಾ ಇದ್ದೀನಿ. ಅವರು ದುಡ್ಡು ತಕೊಂಡ ಮೇಲೂ ಕೂಡ ನಾನು ಪರಿಸರ ಪ್ರೇಮಿಗಳಿಗೆ ಹತ್ತತ್ತು ಗಿಡನ ನಾನು ಫ್ರೀ ಕೊಡ್ತಾ ಇದ್ದೀನಿ ಸ್ವಾಮಿ. ನಾವು ಈ ಬೆಣ್ಣೆಹಣ್ಣಿನ ಫಸ್ಟು ಸರ್ ನಾವು ಹಣ್ಣಲ್ಲಿ ಇರ್ತಕ್ಕಂಥ ಬೀಜನ ನೀವು ತಗೊಳ್ತೀವಿ, ತೆಗೆದ್ಬಿಟ್ಟು ಅದನ್ನ ನಾಟಿ ಮಾಡ್ತೀವಿ. ನಾಟಿ ಆದ ತಕ್ಷಣ ಮೂರು ತಿಂಗಳು ಅದನ್ನ ಬೆಳೆಸ್ತೀವಿ ಸ್ವಾಮಿ. ಆ ನಾಟಿ ಗಿಡನ ಬೆಳೆಸಿ ಹಲವಾರು ರಾಜ್ಯಗಳಲ್ಲಿ ಹಲವಾರು ವೆರೈಟಿಗಳನ್ನ ಮರಗಳಿದೆ. ಆ ರಂಬೆಗಳನ್ನ ತೆಗೆದುಕೊಂಡು ಬಂದು ನಾವು ನಾಟಿನ ಈಗ ನಾವು ಅದಕ್ಕೆ ಅಳವಡಿಸ್ತಿದ್ದೀವಿ.
ಗ್ರಾಫ್ಟೆಡ್ ಮಾಡ್ತೀವಿ ಅದನ್ನ ಇಂಗ್ಲೀಷ್ ಹೇಳ್ತಾರೆ. ಅದನ್ನ ಕನ್ನಡದಲ್ಲಿ ಅದನ್ನ ಅಳವಡಿಸ್ತಿದ್ದೀವಿ. ಅಳವಡಿಸಿದಾಗ ಅದನ್ನ ಆಪರೇಷನ್ ಮಾಡ್ದಂಗೆ, ಆಪರೇಷನ್ ಮಾಡಿದ ತಕ್ಷಣ ನಾವ್ ಏನ್ ಮಾಡ್ಬೇಕು, ಎಮರ್ಜೆನ್ಸಿ ವಾರ್ಡಿಗೆ ಮಡಗ್ಬೇಕು. ಅದೊಂಥರ ಗಾಳಿ ನುಗ್ಗಿದಂಥ ರೀತಿಲಿ, ಎಲ್ಲೂ ಬ ಜಾಗ ಬಿಡದಂಥ ರೀತಿಲಿ ಅದನ್ನ ನಾವು ಮಡಗಬೇಕು. ಆಗ ಎಮರ್ಜೆನ್ಸಿ ವಾರ್ಡಿಗೆ ತಕೊಂಡ್ ಬರ್ಬೇಕು. ಆಗ ಅದನ್ನ ಅಷ್ಟೇ ವರ್ಗ ನಾಲ್ಕು ಎಷ್ಟು ಆರು ತಿಂಗಳಾಗಿರ್ತದೆ. ಆರು ತಿಂಗಳ ಮೇಲೆ ನಾವು ಜನರಲ್ ವಾರ್ಡಿಗೆ ತಕೊಂಡು ಅದನ್ನ ರೈತರಿಗೆ ನಾವು ಬಿಡುಗಡೆ ಮಾಡ್ಬೋದು ಸ್ವಾಮಿ. ಇದು ಮನುಷ್ಯನ ತರಾನೇ ಸ್ವಾಮಿ ಅದುವೇ. ನಮ್ದು ಜೂನ್ ಜುಲೈ ತಿಂಗಳು ಸ್ವಾಮಿ ಉತ್ತಮವಾಗಿರ್ತದೆ. ಇನ್ನು ಬೇಸಿಗೆ ಕಾಲದಲ್ಲಿ ಮಾಡೋದೆಲ್ಲ ಅವೆಲ್ಲ ಸಕ್ಸಸ್ ಆಗೋದಿಲ್ಲ, ಆಪರೇಷನ್ ಸಕ್ಸಸ್ ಆಗಲ್ಲ. ಜೂನ್ ಜುಲೈ ಇದರಲ್ಲಿ ಎರಡು ತಿಂಗಳಲ್ಲಿ ಮಾಡಿದ್ರೆ ಅದು ಪ್ರತಿಯೊಂದು ಸಕ್ಸಸ್ ಆಗುತ್ತೆ. ಗಿಡ ನೆಡಬೇಕಾದ್ರೂ ಕೂಡ ಅವೆರಡು ತಿಂಗಳಲ್ಲಿ ನೆಡಬೇಕು, ಗಿಡ ಕಸಿ ಕಟ್ಟಬೇಕಾದ್ರೂ ಕೂಡ ಅದೆರಡು ತಿಂಗಳಲ್ಲಿ ಕಟ್ಟಬೇಕು ಸ್ವಾಮಿ. ನಾವು ಆ ಹಲವಾರು ರಾಜ್ಯಗಳಿಗೆ ಲೆಕ್ಕನೇ ಇಲ್ಲ, ಆದ್ರೆ ನಾವು ದುಡ್ಡು ಮುಖ ನೋಡಿಲ್ಲ. ಹಲವಾರು ರಾಜ್ಯಗಳಿಗೆ ಕೊಟ್ಟಿದ್ದೀವಿ, ಹಲವಾರು ದೇಶಗಳಿಗೂ ಕೊಟ್ಟಿದ್ದೀವಿ. ಬಾಂಬೆ, ಡೆಲ್ಲಿ, ಕಲ್ಕತ್ತಾ, ರಾಜಸ್ಥಾನ, ಗೋವಾ, ಕಲ್ಕತ್ತಾ, ಮತ್ತೆ ಹೈದರಾಬಾದ್, ಮತ್ತೆ ಮಹಾರಾಷ್ಟ್ರ, ಕೇರಳ, ತಮಿಳ್ನಾಡು, ಇಷ್ಟೆಲ್ಲ ಬೇರೆ ಕಡೆ ಒಂದು ಐದು ವರ್ಷ ಹೊರ ರಾಜ್ಯದಲ್ಲಿ ತಗೊಂಡೋಗ್ತೀವಿ ಸ್ವಾಮಿ. ಈಗ ನಮ್ಮ ಕರ್ನಾಟಕದವರೆಗೆ ಐದು ವರ್ಷದಿಂದ ಇವಾಗ ಈ ಬೆಣ್ಣೆ ಎಣ್ಣೆದ ಮಾಹಿತಿ ತಿಳಿದುಕೊಂಡಿದ್ದಾರೆ ನಮ್ಮ ರೈತರು. ಇವಾಗ ಏನಾಗಿದೆ, ಎಲ್ಲಿ ನರ್ಸರಿ ಇದೆ ಅಂತ ಅವರು ಅವಕಾಡ ನರ್ಸರಿ ಇದೆ ಅಂತ ಅವ್ರು ಹುಡುಕೊಂಡು ಬರ್ತಾ ಇದ್ದಾರೆ. ಇವಾಗ ಸುಮಾರು ಬಾಂಬೆಯಿಂದ ಬಂದಿರ್ತಾರೆ, ಚನ್ನಪಟ್ಟಣ, ರಾಮನಗರ, ಸುಮಾರು ಊರಿಂದ ಕೊಯಂಬತ್ತೂರು, ಕೇರಳ, ಮತ್ತೆ ರಾಯಚೂರು, ಗುಲ್ಬರ್ಗ ಇಷ್ಟಕ್ಕೆಲ್ಲ ಕೊಟ್ಟಿದ್ದೀವಿ. ಮತ್ತೆ ಅಲ್ಲಿ ನಾಟಿನೂ ಕೂಡ ಮಾಡಿಸಿದ್ದೀವಿ. ರೈತರಿಗೆ ಏನ್ ಮಾಹಿತಿ ಎಲ್ಲ ಕೊಟ್ಟಿದ್ದೀವಿ. ಈಗ ಒಂದು ಎರಡು ಎಕರೆಗೆ ನೀವು ಬೆಣ್ಣೆ ಎಣ್ಣೆ ಗಿಡನೇ ಹಾಕ್ತು ಅಂದಾಗ ಅದು ಮೂರು ವರ್ಷಗಳ ನಂತರ ನಿಮ್ಗೆ ಏನ್ ಬೆಳೆ ಬೇಕಾದ್ರೂ ಬೆಳಿಬೋದು ಕೆಳಗಡೆ. ಅದಕ್ಕೊಂದು ಎರಡು ಮಾಡ್ತಾರೆ. ಮೂರು ವರ್ಷದಗಳ ನಂತರ ಅದನ್ನ ಫಸಲು ಬಿಟ್ಟಂದಾಗ ಮೂರು ವರ್ಷದ ನಂತರದ ಫಸಲು ಬಿಡುತ್ತೆ. ಯಾವ ಬೆಳೆನಾದ್ರು ಬೆಳಿಬೋದು. ಅದು ರೈತರು ಕೆಳಗಡೆ ಅದಕ್ಕೇನು ತೊಂದರೆ ಇಲ್ಲ. ಹದಿನೈದು ಹದಿನೈದು ಅಡಿಗೆ ಅದನ್ನ ಅಳವಡಿಸಿ ಮತ್ತೆ ಮೂರು ವರ್ಷದ ನಂತರ ಅದು ಕಾಪಾಡಿದ ತಕ್ಷಣ ಅಂತಂದ್ರೆ ಆಗ ನಮ್ಮನ್ನ ಕಾಪಾಡ್ತಾ ಇರ್ಬೇಕು. ಮೂರೇ ವರ್ಷ ಸಾಕು. ಮೂರು ವರ್ಷ ಆ ಮರಗಳನ್ನ ಕಾಪಾಡ್ಕಂದ್ರೆ ಮನುಷ್ಯನನ್ನ ಕಾಪಾಡ್ತವೆ ಮರಿಗಳು ಅಂತ ಒಂದು ಗಾದೆ ಇದೆ. ಅದಕ್ಕೆ ಮನುಷ್ಯನ ಅಲ್ಲವೇ ಹೊರತು ಮರ ಅಂತ ಹೇಳಿರೋದು. ಫಸ್ಟ್ ಮರವೇ ಹುಟ್ಟಿದ್ದು ಸ್ವಾಮಿ, ಮನುಷ್ಯನಲ್ಲ ಜಗತ್ತಿನಲ್ಲಿ.
ಇದರ ಜೀವಿತಾವಧಿ ಎಷ್ಟಿರುತ್ತೆ ಸರ್?
ಇದು ಜೀವಿತ ಇರೋದು ಒಂದು ಅರವತ್ತು ಅರವತ್ತೈದು ವರ್ಷ, ಎಪ್ಪತ್ತು ವರ್ಷ ಗಂಟ ಬರುತ್ತೆ ಸರ್. ನಾವು ಗ್ರಾಫ್ಟೆಡ್ ಮಾಡಿರೋದು. ನಾಟಿ ಆದ್ರೆ ಅದು ನೂರು ವರ್ಷ ಬದುಕುತ್ತೆ. ಜೂನ್ ಜುಲೈ ತಿಂಗಳಲ್ಲೇ ಕಾಯಿ ಕೊಡೋಕೆ ಸ್ಟಾರ್ಟ್ ಮಾಡುತ್ತೆ ಸರ್. ಮತ್ತೆ ಬೇಸಿಗೆಲಿ ಡಿಸೆಂಬರ್ ಒಂದ್ಸರಿ ಕಾಯಿ ಕೊಡೋಕೆ ಶುರು ಮಾಡುತ್ತೆ ಸರ್. ಇವಾಗ ಒಂದು ಮರ ಐವತ್ತು ಕೆಜಿ ಕೊಡ್ತದೆ ಫಸ್ಟೇನೆ ಸ್ಟಾರ್ಟಿಂಗ್ಲಿ ಮೂರು ವರ್ಷ ಆದ ನಂತರ. ಅದೇ ಮೂರು ವರ್ಷ ಆದ ನಂತರ ಜಾಸ್ತಿ ಬಿಡುತ್ತೆ. ಅಂತ ಒಂದು ಹಿತ್ತಲಿ ಎರಡು ಮರ ಹಾಕೊಳ್ಳೋದು ಒಂದು ಮನೆ ಹಿತ್ತಲಲ್ಲಿ ನೀವು ಒಂದ್ ಎಕರೆ ಗದ್ದೆ ಬೆಳೆದು ಸಮ, ಮತ್ತೆ ಎರಡು ಮರ ಹಾಕೊಳ್ಳೋದು ಸಮ.
ನೀರಿನ ವ್ಯವಸ್ಥೆ ಅತಿ ತೇವನೂ ಇರಬಾರ್ದು, ಅತಿ ಡ್ರೈನೂ ಇರಬಾರ್ದು, ಒಂದೇ ಮಧ್ಯಮ ರೀತಿಯಲ್ಲಿ ನೋಡ್ಕೊಳ್ಬೇಕು ಸರ್.
ವ್ಯವಸ್ಥೆ
ಅದು
ಸರ್, ಇದಕ್ಕೆ ಗೊಬ್ಬರ ಎಲ್ಲ ಯಾವ ಥರ ಕೊಡ್ತೀರಾ?
ಇದು ಗೊಬ್ಬರ ನಾಟಿ ಗೊಬ್ಬರ, ಹಸುನ್ ಗೊಬ್ಬರನೂ ಹಾಕ್ಬೋದು, ಇಲ್ಲಿ ಬೇವಿನ ಹಿಂಡಿ ಹಾಕ್ಬೋದು. ಇಲ್ಲ ಅಂತಂದ್ರೆ ನಾ ಇದನ್ನ ಗೌರ್ಮೆಂಟ್ ಗೊಬ್ಬರನಿಗೆ ಯಾವುದೇ ಕಾರಣಕ್ಕೂ ಸೋಕಿಸ್ಬಾರ್ದು. ಅದು ಮೂರು ವರ್ಷದ ನಂತರ ಮಾತ್ರ ಆ ಗೊಬ್ಬರಗಳನ್ನ ಹಾಕಿ. ಇಲ್ಲಿವರೆಗೂ ನೀವು ಮೂರು ವರ್ಷದ ಒಳಗಡೆನೆ ನಾವು ನಾಟಿ ಗೊಬ್ಬರಗಳನ್ನೇ ನಾವು ಹಾಕೊಳ್ಬೇಕಾಗತ್ತೆ ಸರ್. ಸುಮಾರು ಒಂದು ಮುಕ್ಕಾಲು ಎಕರೆ ಬರ್ತದೆ ಸರ್.
ಮುಕ್ಕಾಲು ಎಕರೆ ಬರುತ್ತೆ. ಒಂದು ನರ್ಸರಿ, ನಿಮ್ಮ ನರ್ಸರಿಯಲ್ಲಿ ಎಷ್ಟು ಗಿಡಗಳಿದಾವೆ ಅಟ್ ಪ್ರೆಸೆಂಟ್?
ಸುಮಾರು ಒಂದು ಒಂದು ಇಪ್ಪತ್ತು ಮೂವತ್ತೈದು ಸಾವಿರ ನಲ್ವತ್ತು ಸಾವಿರ ಗಿಡ ಇದೆ ಸರ್.
ರೈತರು ನಿಮ್ಮ ಹತ್ರ ಗಿಡ ತಗೊಳ್ತಾರೆ, ಆ, ಮತ್ತೆ ಹಣ್ಣು ಕೂಡ ಸ್ಟಾರ್ಟ್ ಆಗುತ್ತೆ. ಅವ್ರ ಮಾರ್ಕೆಟಿಂಗ್ ವ್ಯವಸ್ಥೆ ಹೇಗೆ ಮಾಡ್ಕೊಳ್ಳೋದು?
ಮಾರ್ಕೆಟಿಂಗ್ ಇವಾಗಲೇ ಹಣ್ಣು ಸಾಲ್ತಾ ಇಲ್ಲ ಸ್ವಾಮಿ ಮಾರ್ಕೆಟ್. ನಾವು ಅದನ್ನು ಕೂಡ ವ್ಯಾಪಾರ ಮಾಡ್ತಿದ್ದೀವಿ. ಇವರು ಮಡಿಕೇರಿಯಲ್ಲಿ ಬ್ರಾಂಚ್ ಇದೆ, ನಂಜನಗೂಡಲ್ಲೂ ಬ್ರಾಂಚ್ ಇದೆ, ಬೆಂಗಳೂರಲ್ಲೂ ಬ್ರಾಂಚ್ ಇದೆ. ಮಾರ್ಕೆಟಿಗೆ ತಗೊಂಡೋದ್ರೆ ಹಣ್ಣು ಸಾಯ್ತಿಲ್ಲ. ಆದರೂ ಕೂಡ ಇವಾಗ ಒಂದು ಫ್ಯಾಕ್ಟ್ರಿ ಕೂಡ ಓಪನ್ ಆಗಿದೆ. ಯಾವುದು ಈ ವೈ ಇಮೇಜ್ ಲೈಫ್ ಅಂತ ನಂಜನಗೂಡಲ್ಲಿ ಹುಲ್ಲಳ್ಳಿ ಸರ್ಕಲ್ಲಿ. ಅದು ಈ ಹಣ್ಣನ್ನೇ ತಗೊಂಡು ಅದನ್ನ ಆ ಆಯಿಲ್ ಕಾಂಟ್ಯಾಕ್ಟ್ ಮಾಡ್ತಾರೆ. ಇದು ಸರ್, ಪರಿಸರಕ್ಕೆ ಮರ ಬೆಳೆದ್ರೆ ಮಳೆ ಹುಯ್ಸ್ತದೆ, ಹಣ್ಣು ಕೊಟ್ರೆ ಶುಗರ್ ಮೆಡಿಷನ್ಗೆ ಹೋಗುತ್ತೆ, ಮತ್ತೆ ಬೇಕ್ರಿಗೆ ಹೋಗುತ್ತೆ, ಮತ್ತೆ ಆಯಿಲ್ ಕಾಂಟ್ಯಾಕ್ಟ್ಗೆ ಹೋಗುತ್ತೆ, ಮತ್ತೆ ಜ್ಯೂಸ್ಗೆ ಹೋಗುತ್ತೆ, ಮತ್ತೆ ಶಾಂಪ್ಗೆ ಹೋಗುತ್ತೆ. ಇಷ್ಟೆಲ್ಲ ವೆರೈಟಿ ಇದು ಒಂದೇ ಹಣ್ಣಿಂದ ಇಷ್ಟೆಲ್ಲ ಸಾಧನೆಗಳಿದೆ ಸರ್. ಒಂದೇ ವೆರೈಟಿಲಿ ಇಷ್ಟೆಲ್ಲ ಸಾಧನೆಗಳು. ಈಗ ಮಾವು ಬೆಳಿತೀರಾ, ಮಾವಲ್ಲಿ ಏನ್ ಮಾಡ್ತೀರಾ, ಒಂದು ಜ್ಯೂಸ್ ಮಾಡ್ತೀರಾ, ಇಲ್ಲಿ ತಿಂತೀರಾ ಅಷ್ಟೇ. ಇದು ಒಂದು ಇದು ಒಂದು ಹಣ್ಣಿಲ್ಲ ಹಲವಾರು ತರದಂತ ಯೂಸ್ ಆಗುತ್ತೆ ಅಲ್ವೇಳಿ. ಯಾಕೆಂತಂದ್ರೆ ಈ ಒಂದೇ ಹಣ್ಣಿನಲ್ಲಿ ಆಯಿಲ್ ಕಾಂಟ್ಯಾಕ್ಟ್ ಆಗುತ್ತೆ, ಮತ್ತೆ ಶಾಂಪು ಹೋಗುತ್ತೆ, ಶುಗರ್ ಮೆಡಿಷನ್ಗೆ ಹೋಗುತ್ತೆ, ಮತ್ತೆ ಜ್ಯೂಸ್ಗೆ ಹೋಗುತ್ತೆ, ಮತ್ತೆ ಹೇರ್ ಆಯಿಲ್ ತಯಾರಕ್ಕೆ ಹೋಗುತ್ತೆ, ಮತ್ತೆ ಅಡುಗೆ ಹಣ್ಣನ್ನು ಕೂಡ ತಯಾರಾಗುತ್ತೆ ಇದರಲ್ಲಿ. ಇದರಿಂದ ಇದಕ್ಕೆ ಬೇಡಿಕೆ ಜಾಸ್ತಿ. ಇದು ಇಂಟರ್ನ್ಯಾಷನಲ್ ವ್ಯಾಪಾರ ಸ್ವಾಮಿ. ನರ್ಸರಿಯವರು ಎಲ್ಲಿ ಹಾಕ್ತಾರೆ ಗಿಡ ಬೆಳೆಸಿ, ಇದು ಬಹಳ ತೊಂದರೆ. ಇದು ಆಪರೇಷನ್ ಮಾಡಿದಾಗ ಸತ್ತೋದ್ರು ಸತ್ತೋಗುತ್ತೆ, ಬದುಕರು ಬದುಕುತ್ತೆ. ನಾವು ಬದುಕಿರೋ ಗಿಡಗಳನ್ನ ಮಾತ್ರ ನಾವು ರೈತರು ಕೊಡೋದು. ಫಸ್ಟ್ ಫಸ್ಟ್ ಹಾಕಿದ್ರೆ ಚಾಮರಾಜನಗರ ಜಿಲ್ಲೆಯಲ್ಲಿ ರೈತ ಮಿತ್ರ ನರ್ಸರಿ ಅವಕಡ ಬಟರ್ ಫ್ರೂಟ್. ಇವಾಗ ಟ್ರೈನಿಂಗ್ ಇದ್ದಿದ್ದವರು ಮತ್ತೆ ಲೇಸಿಸ್ ಇದ್ರೆಲ್ಲ ಹಾಕೊಂಡು ಮಾಡ್ತಾರೆ. ಬಟ್ ಅವ್ರ ಹತ್ರ ಟ್ರೈನಿಂಗ್ ಇದ್ದಿದ್ದವರು ಗೊತ್ತಲ್ಲ, ಟ್ರೈನಿಂಗ್ ಇದ್ದಿದ್ದು ಮಾಡಿದವರು ಟ್ರೈನಿಂಗ್ ಇರೋ ಮಾಡಿರೋರು ವ್ಯತ್ಯಾಸ ಗೊತ್ತಲ್ಲ. ವ್ಯವಸಾಯ ಮಾಡಿರೋರು ಬೆಳೆ ತೆಗಿತಾನೆ, ಅತಿ ಆರಂಭ ಮಾಡಿದ್ರವನ್ನ ಬೆಳೆ ತೆಗಿಯಕ್ ಆಗಲ್ಲ. ಅದ್ರಲ್ಲಿ ರೈತರು ಇಂಟ್ರೆಸ್ಟ್ ಬರಲ್ಲ. ಎಲ್ರದ್ದು ನರ್ಸರಿ ಇದೆ, ಎಲ್ರದ್ದು ಅಂಗಡಿ ಇದೆ. ಅದ್ರಲ್ಲಿ ನಿಮ್ಗೆ ಉತ್ತಮವಾದ ನೀವು ವ್ಯಾಪಾರಕ್ಕೆ ಒಬ್ಬ ರೈತ ಹೋಗ್ತಾರೆ, ಯಾವ ತರಕ್ಕೆ ಹೋಗ್ತಾರೆ, ಫಸ್ಟ್ ನೀವು ಚೆನ್ನಾಗಿರೋದಕ್ಕೆ ನೀವು ಕೈ ಹಾಕೋದು ಬೆಲೆಗೆ ಅಲ್ವಾ. ಇದು ಎಷ್ಟು ಹೇಳಪ್ಪ, ಅದು ಚೆನ್ನಾಗಿರೋದು, ನಾವು ಚೆನ್ನಾಗಿರೋದೇ ಮಾಡಬೇಕು ಅಲ್ವಾ. ನಾವು ಅಳ್ಕಲ್ ಕಳ್ಕೊಂಡ್ಬಿಡೋ ರೈತ ಬರೋದಿಲ್ಲ ಯಾರು. ಆ ರೀತಿ ಸುಳ್ಳು ಹೇಳಿ ರೈತರಿಗೆ ಮೋಸ ಮಾಡಕ್ ಆಗಲ್ಲ. ಯಾರೋ ಒಬ್ಬ ನರ್ಸರಿಗೆ ಹೋಗಿರ್ತಾರೆ, ಯಾವ ಇರ್ತಾರೆ, ಎಲ್ಲ ಒಂದೇ ತರ ಇರ್ತದೆ. ಸ್ವಾಮಿ ಇದು ಫಾರಿನ್ಸ್ ಸ್ವಾಮಿ ಅಂತ ಇಂಡಿಯಾಸ್ನೀಗ ಫಾರಿನ್ಸ್ ಅಂತಾನೆ, ಫಾರಿನ್ಸ್ನೀಗ ಆ ಲೋಕಲ್ ಅಂತಾನೆ. ಆದ್ಮೇಲೆ ನಿಮ್ ರೈತರಿಗೆ ಅದಕ್ಕೆ ರೈತರಿಗೆ ಯಾರು ಹೇಗೆ ಮರಿಬಾರ್ದು. ಇವತ್ತಿನ ದಿವಸದಲ್ಲಿ ಎಲ್ಲ ನರ್ಸರಿಗಳೆಲ್ಲ ಹಾಕೊಂಡಿದ್ದಾರೆ. ಬಟ್ ರೈತ ಮಿತ್ರ ನರ್ಸರಿ ಆ ರೀತಿ ಇಲ್ಲ.
ನಾವು ಯಾರು ಫಸ್ಟೇ ನಾವು ಸುಳ್ಳನ್ನ ಹೇಳಲ್ಲ, ಲಾಸ್ಟ್ ಗಂಟು ಸುಳ್ಳೇ ಆಗುತ್ತೆ. ನೀವು ಫಸ್ಟೇ ನಿಜವನ್ನ ನುಡಿರಿ, ಲಾಸ್ಟ್ ಗಂಟು ಅದು ನಿಜವೇನೆ. ಈಗ ನೀವು ನಾವು ಗಿಡ ಕೊಟ್ಟಿರ್ತೀವಿ, ನಿಮ್ಮ ರೈತ ಹೊಲದಲ್ಲಿ ಹಣ್ಣು ಬಿಡುತ್ತೆ, ನಾವು ಬೇರೆ ಒಂದು ಇರ್ತೀವಿ, ನಿಮ್ಮ ತೋಟದಲ್ಲಿ ಒಂದು ಬಿಟ್ಟಿರೋದು ಒಂದು ಬೇರೆ ಇರುತ್ತೆ. ಆಗ ನೀವು ಎಂತನಪ್ಪ ಬಿಟ್ಟು ನೀವು ರೈತರ ಹತ್ರ ಬಯಸ್ಕೊಳಕ್ ನಾವಿಲ್ಲ ಸ್ವಾಮಿ. ಆದಷ್ಟು ಕೂಡ ನಾವು ಸತ್ಯವನ್ನೇ ಹೇಳಿ ನಾವು ರೈತರು ಕೊಡಬೇಕು. ಅದು ಸತ್ಯ ಯಾವತ್ತಿದ್ರೂ ಉಳಿತದೆ, ನಾವು ಸತ್ರು ಉಳಿತದೆ, ನಾವು ಬದುಕಿದ್ರು ಉಳಿತದೆ ಸ್ವಾಮಿ. ನೋಡಿ ಸರ್, ಇದು ಬೆಣ್ಣೆ ಹಣ್ಣಿನ ಬೀಜದಿಂದ ಬಂದಿರತಕ್ಕಂತ ಗಿಡ. ಇದನ್ನ ನಾವು ಅರ್ಧಕ್ಕೆ ಕಟ್ ಮಾಡಿ ಮತ್ತೆ ಬೇರೆ ರಾಜ್ಯದ ಗಿಡಗಳನ್ನ ಒಂದೊಳ್ಳೆ ಹಣ್ಣು ಬಿಟ್ಟಿರ್ತಕ್ಕಂಥ ರಂಬೆಗಳನ್ನ ಕತ್ತರಿಸಿ ನಾವು ಇದಕ್ಕೆ ಅಳವಡಿಸಿರ್ತೀವಿ. ನಮ್ಮ ರಾಜ್ಯದಲ್ಲಿ ಸಿಗೋದಿಲ್ಲ ಇದು, ಬೇರೆ ರಾಜ್ಯದಕ್ಕೆ ನಾವು ಹೋಗ್ಬೇಕು. ಆದ್ದರಿಂದ ಇದಕ್ಕೆ ಕಾಸ್ಟ್ಲಿ, ಇದಕ್ಕೆ ಗಿಡದ ಅದರಿಂದ ಮಾಡಿ ಲಾಸ್ಟ್ಗೆ ನಾವು ರೈತರಿಗೆ ನಾವು ಇದೆಲ್ಲ ಮಾಡಿ ಕೊಡೋಣ ಗಂಟ ನಾವು ಒಂದು ವರ್ಷ ಗಿಡ ಆಗಿರ್ತದೆ ಇದು. ಇದನ್ನ ನೋಡಿ ಇಲ್ಲಿ ಗ್ರಾಫ್ಟೆಡ್ ಮಾಡಿ ಸಕ್ಸಸ್ ಆಗಿದೆ, ಬೆಳೆಸಿದೀವಿ. ಮತ್ತೆ ಮಳೆ ಮತ್ತೆ ಚಳಿ ಮತ್ತೆ ಬಿಸಿಲು ಎಲ್ಲ ಕೂಡ ಇದು ನೆಂದಿದೆ. ಈಗ ರೈತರು ಇದು ತಕೊಂಡೋಗಿ ನಾವು ಡೆಲಿವರಿ ಕೊಟ್ಟರು ಕೂಡ ಇದಕ್ಕೆ ನಾವು ಗ್ಯಾರಂಟಿ ಕೊಡ್ತೀವಿ. ನಾವು ಇದು ಗ್ಯಾರಂಟಿ ಕೊಟ್ಟಾಗ ರೈತನಿಗೆ ಅದು ಬೆಳೀತಾ ಬೆಳೀತಾ ಅವನು ನಮ್ಮನ್ನ ಹೊಗಳ್ತಾನೆ, ಇದು ಸಾಯ್ತಾ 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 ನಮ್ಮನ್ನ ಬೈತಿರ್ತಾನೆ. ಆ ರೀತಿ ಮಾಡ್ಕೊಳಕ್ ಹೋಗ್ಬಾರ್ದು ಸ್ವಾಮಿ. ಏನಿದ್ರು ನಾವು ಕೊಟ್ಟದಾಗ ಅವಾಗ ಅವಾಗ ನಾವು ರೈತನ ನಮ್ಗೆ ಗೊತ್ತಿರಲ್ಲ, ನಾವು ಗಿಡ ಕೊಟ್ಟವರು ನಾವು ಆವಾಗ ಒಂದು ವಾರ ಒಂದು ಹದಿನೈದು ದಿನ ಕೂಡ ಅಲ್ಲಿ ನಾವು ಭೇಟಿ ಕೊಡ್ಬೇಕು ಒಬ್ಬ ರೈತನ್ಗೆ. ಆಗ ರೈತ ಬೆಳೆಯಕ್ಕೆ ಸಾಧ್ಯತೆ ಆಗುತ್ತೆ. ಕೊಟ್ಬಿಟ್ಟು ಸುಮ್ನೆ ನಮ್ಗೇನ್ ದುಡ್ಡು ಮತ್ತು ಸುಮ್ ಕೂತ್ಕೊಂಡ್ರೆ ರೈತನ ಜೀವನ ಹಾಳು ಮಾಡಕ್ಕ ಇವತ್ತಿನ ದಿವಸದಲ್ಲಿ ಸ್ವಾಮಿ ಪ್ರತಿಯೊಬ್ಬ ರೈತ ಇದ್ರೇನೆ ಇವತ್ತಿನ ದಿವಸದಲ್ಲಿ ಸ್ವಾಮಿ ಪ್ರತಿಯೊಬ್ಬ ಮನುಷ್ಯನಿಗೂ ಪ್ರತಿಯೊಂದು ಇದಕ್ಕೂ ಆದ್ರೂ ರೈತ ಇದ್ರೇನೆ ನಮ್ಮ ಅನಿಸಿಕೆಯಲ್ಲಿ ತಿಳ್ಕೊಂಡಿರೋದು ಸ್ವಾಮಿ. ನಾವು ವ್ಯವಸಾಯ ಮಾಡಿದವರು, ನಾವು ಭತ್ತ ಬೆಳೆಯವರು, ಕಬ್ಬು ಬೆಳೆಯವರು, ಆದ್ರೂ ಕೂಡ ನಾವು ಅದನ್ನೆಲ್ಲ ಬಿಟ್ಟು ನಾವು ಇದ್ರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸ್ಕೊಂಡಿದ್ದೀವಿ. ನಾವು ನಮ್ಮ ಪರಿಸರ, ನಮ್ಮ ಜಿಲ್ಲೆಯಲ್ಲಿ ಈ ಗಿಡಗಳನ್ನ, ಮರ ಗಿಡಗಳನ್ನ ಜಾಸ್ತಿ ಬೆಳೆಸ್ಬೇಕು ಅಂತ ನಾವು ಇಲ್ಲೇ ನರ್ಸರಿ ಹಾಕಿ ನಾವು ಸುಮಾರು ಒಂದ್ ಐದು ವರ್ಷ ಆಯ್ತು ಸ್ವಾಮಿ ಹಾಕಿ, ಇದುವರೆಗೂ ಕೂಡ ಗಿಡನ ರೈತರು ತಾನಾಗಿ ಬಂದು ತಾನಾಗಿ ತಕೊಂಡು ಹೋಗ್ತಾರೆ ಸ್ವಾಮಿ. ರೈತರಿಗೆ ಆಸಕ್ತಿ ಇದೆ ಸ್ವಾಮಿ, ಆದ್ರೆ ಇಲಾಖೆಯವ್ರಿಗೆ ಮಾತ್ರ ಆಸಕ್ತಿ ಇಲ್ಲ ಸ್ವಾಮಿ. ಇವತ್ತುವರೆಗೂ ಫಾರೆಸ್ಟ್ನವರು ಕಾಡಲ್ಲಿ ಬೆಳೆಸ್ತಾರೆ ಸ್ವಾಮಿ, ಊರಲ್ಲಿ ಯಾರು ಬೆಳೆಸಿಲ್ಲ. ಅದಕ್ಕೆ ರೈತರು ನಾವು ನಾವು ರೈತರು ರೈತರು ಆಗ್ಲೇಬೇಕಲ್ಲ. ಅದಕ್ಕೆ ನಾವು ಎಚ್ಚರಿಸಿಕೊಂಡು ನಾವು ಮರ ಬೆಳೆಸ್ಬೇಕು. ಮನೆಗೊಂದು ಮರ, ಊರಿಗೊಂದು ವನ ಅನ್ನೋ ರೀತಿಯಲ್ಲಿ ನಾವು ನಾವು ಗಾದೆ ಪ್ರಕಾರವಾಗಿ ನಾವು ವಾಕ್ಯಗಳನ್ನ ನುಡಿಸಿ ಪ್ರಥಮವಾಗಿ ಜನತೆಗೆ ತೋರಿಸಿ ನಾವು ಕೊಡಬೇಕು ಸ್ವಾಮಿ. ಅರಿವು ಮೂಡಿಸ್ಬೇಕು ಸ್ವಾಮಿ ಜನತೆಗೆ. ಇದರಿಂದ ಮರ ಗಿಡದಿಂದ ನಾವು ಯಾರು ಏನು ಮಾಡೋಕ್ಕಾಗಲ್ಲ, ಬೆಳೆಯಲ್ಲಿ ಏನು ಮಾಡೋಕ್ಕಾಗಲ್ಲ. ಪ್ರತಿಯೊಂದು ಪ್ರತಿಯೊಂದು ವಸ್ತುಗಳು ತಯಾರು ಮಾಡೋದು ಭೂಮಿಯಿಂದಲೇ ಬರಬೇಕು. ಅದನ್ನ ಭೂಮಿ ಮತ್ತೆ ಬೆಳೆ ಮರ ಗಿಡ ಮಾಡ್ತಾರೆ ಯಾರು ಉದ್ಧಾರ ಆಗಲ್ಲ ಸ್ವಾಮಿ. ದಯವಿಟ್ಟು ಇದನ್ನ ಹಾಕಿ ಸ್ವಲ್ಪ ಮಳೆ ಬೆಳೆನ ಈಗ ನಮ್ಗೆ ಆಕಾಶನ ಸ್ವಲ್ಪ ಬೆಳೆಸಿ ರೈತ ಸ್ವಲ್ಪ ಉದ್ಧಾರ ಮಾಡಿ.
ಸ್ನೇಹಿತರೆ, ಹೇಗಿತ್ತು ಇವತ್ತಿನ ನಮ್ಮ ವಿಡಿಯೋ? ಎಲ್ರಿಗೂ ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.